ನೀಟಾಗಿ ನಾನು YouTube setup ಬಗ್ಗೆ ವಿಡಿಯೋನ ಮಾಡ್ತಾ ಇದ್ದೀನಿ ಇವತ್ತಿನ ವಿಡಿಯೋದಲ್ಲಿ. ನಿಮ್ಗೆಲ್ಲರಿಗೂ ಗೊತ್ತು, YouTube ವಿಡಿಯೋ ಮಾಡ್ತೀವಿ ಅಂದರೆ ಕೆಲವೊಂದಿಷ್ಟು ಐಟಮ್ಗಳು ಬೇಕಾಗುತ್ತೆ. ಅದರಲ್ಲೂ ನಾವು ಟೆಕ್ನಾಲಜಿ ವಿಡಿಯೋಗಳು ಮಾಡ್ತೀವಿ ಅಂದರೆ ಲೈಟಿಂಗು, ಟ್ರೈಪಾಡು, ಮೈಕು ಮೇನಾಗಿ ಬೇಕಾಗುತ್ತೆ. Hi all, welcome back to my YouTube channel Roopa vlogs Kannada. Hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಇವತ್ತಿನ ಕಮೆಂಟ್ ವಿನ್ನರ್ನ ನಾನು ಲೆಫ್ಟ್ ಸೈಡಲ್ಲಿ ಇಮೇಜ್ ಹಾಕಿರ್ತೀನಿ. ದಯವಿಟ್ಟು ಅವ್ರ ಚಾನಲ್ಗೆ ಹೋಗಿ ಸಪೋರ್ಟ್ ಮಾಡೋದ್ರ ಜೊತೆಗೆ ಅವ್ರ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಮುಂದುವರಿಸ್ತಾ ಇದ್ದೀನಿ. ಇವತ್ತಿನ ನನ್ನ ವಿಡಿಯೋದಲ್ಲಿ ನಾನು YouTube ಮಾಡೋಕ್ಕೆ ಯಾವೆಲ್ಲ ಮೆಟೀರಿಯಲ್ನ ಯೂಸ್ ಮಾಡ್ತೀನಿ, ಯಾವ ಟ್ರೈಪಾಡ್ ಯೂಸ್ ಮಾಡ್ತೀನಿ, ಮೈಕ್ ಯೂಸ್ ಮಾಡ್ತೀನಿ ಅನ್ನೋದನ್ನು ತಿಳಿಸ್ಕೊಡ್ತೀನಿ. ಆ್ಯಂಡ್ ಕಂಪ್ಲೀಟಾಗಿ ನಾನು YouTube setup ಬಗ್ಗೆ ವಿಡಿಯೋನ ಮಾಡ್ತಾ ಇದ್ದೀನಿ ಇವತ್ತಿನ ವಿಡಿಯೋದಲ್ಲಿ. ನಿಮ್ಗೆಲ್ಲರಿಗೂ ಗೊತ್ತು, YouTube ವಿಡಿಯೋ ಮಾಡ್ತೀವಿ ಅಂದರೆ ಕೆಲವೊಂದಿಷ್ಟು ಐಟಮ್ಗಳು ಬೇಕಾಗತ್ತೆ. ಅದರಲ್ಲೂ ನಾವು ಟೆಕ್ನಾಲಜಿ ವಿಡಿಯೋಗಳು ಮಾಡ್ತೀವಿ ಅಂದರೆ ಲೈಟಿಂಗು, ಟ್ರೈಪಾಡು, ಮೈಕು ಮೇನಾಗಿ ಬೇಕಾಗತ್ತೆ. ಸೊ ನನ್ನ ಹತ್ರ ಇರೋ ಬಜೆಟಲ್ಲಿ ನಾನು ಕೆಲವೊಂದು ಐಟಮ್ಗಳನ್ನ ತೊಗೊಂಡಿದ್ದೀನಿ. ತುಂಬ ಹೈ ಬಜೆಟಲ್ಲಿ ತೊಗೊಂಡಿಲ್ಲ, ಕಡಿಮೆ ಬಜೆಟಲ್ಲೇ ನನಗೆ ಸೆಟ್ ಆಗಿರುವಂಥ ಐಟಮ್ಗಳನ್ನ ತೊಗೊಂಡು ನಾನು YouTube setup ಮಾಡ್ಕೊಂಡಿದ್ದೀನಿ ನನಗೆ ಗೊತ್ತಿರೋ ಮಟ್ಟಿಗೆ. ಸೊ ನನ್ನ YouTube setup ಬಗ್ಗೆ ಪೂರ್ತಿಯಾಗಿ ವಿಡಿಯೋ ಮಾಡ್ತಾ ಇದ್ದೀನಿ. ಯಾರೆಲ್ಲ ಯೂಟ್ಯೂಬ್ನ ಸ್ಟಾರ್ಟ್ ಮಾಡಬೇಕು, ಯೂಟ್ಯೂಬಲ್ಲಿ ವಿಡಿಯೋಗಳನ್ನ ಮಾಡಬೇಕು ಅಂತ ಅಂದ್ಕೊಂಡಿದ್ದೀರೋ ಅವ್ರಿಗೆಲ್ಲ tripod, mic and light must and should ಅಂತಲೇ ಹೇಳ್ಬೋದು. ಯಾಕೆ ಅಂದರೆ ವಾಯ್ಸ್ ಕ್ಲಾರಿಟಿ, ವಿಡಿಯೋ ಕ್ಲಾರಿಟಿಗೋಸ್ಕರ ಆದರೂ ಇವೆಲ್ಲ ಬೇಕಾಗತ್ತೆ. ಸೊ ನಾನು ಕಡಿಮೆ ಬಜೆಟಲ್ಲಿ ಯಾವ ರೀತಿ ಮೈಕ್ನ ಪರ್ಚೇಸ್ ಮಾಡಿದ್ದೀನಿ, ಯಾವ ಟ್ರೈಪಾಡ್ನ ಪರ್ಚೇಸ್ ಮಾಡಿದ್ದೀನಿ, ಯಾವ ರಿಂಗ್ ಲೈಟ್ನ ಪರ್ಚೇಸ್ ಮಾಡಿದ್ದೀನಿ ಅನ್ನೋದನ್ನು ತಿಳಿಸ್ಕೊಡ್ತೀನಿ. ಸೊ ಬನ್ನಿ, ಇನ್ಯಾಕೆ ಥರ ವೀಡಿಯೋನ ಸ್ಟಾರ್ಟ್ ಮಾಡೋಣ. ನಾನು YouTube ಸೆಟಪ್ಗೆ ಅಂತ ಹೇಳಿ ಪ್ರೈವೇಟ್ ರೂಮ್ ಅಂತ ಏನಿಲ್ಲ, ನನ್ನ ಬೆಡ್ರೂಮಲ್ಲೇ ನಾನು YouTube ಸೆಟಪ್ನ ಮಾಡ್ಕೊಂಡಿದ್ದೀನಿ. ಅದು ಹೇಗೆ ಮಾಡ್ಕೊಂಡಿದ್ದೀನಿ ಅನ್ನೋದನ್ನ ತೋರಿಸ್ತೀನಿ. ಫಸ್ಟ್ ಡೋರ್ ಓಪನ್ ಮಾಡ್ತಾಯಿದ್ದೀನಿ. ಡೋರ್ ಓಪನ್ ಮಾಡಿದ ತಕ್ಷಣವೇ ಫಸ್ಟು ನನ್ನ YouTube setup ಕಾಣುತ್ತೆ. ನೀವು ನೋಡ್ತಾ ಇರ್ಬೋದು. ಸುಮ್ ತುಂಬ ಸಿಂಪಲ್ಲಾಗಿ ನಾನು ಸೆಟಪ್ ಮಾಡ್ಕೊಂಡಿದ್ದೀನಿ. ಯಾವುದೇ ರೀತಿಯ ಬ್ಯಾಕ್ಗ್ರೌಂಡ್ ಎಲ್ಲ ಸೆಟಪ್ ಮಾಡಿಲ್ಲ. ಯಾಕೆ ಅಂತ ಮುಂದೆ ತಿಳಿಸ್ಕೊಡ್ತೀನಿ. ಇದು ನನ್ನ ಕಬೋರ್ಡ್. ಕಬೋರ್ಡ್ ಪಕ್ಕನೇ ಸ್ವಲ್ಪ ಸ್ಪೇಸ್ ಇತ್ತು. ಸೊ ಈ ಸ್ಪೇಸಲ್ಲೇ ನಾನು ಕುತ್ಕೊಂಡು ಅಥವಾ ನಿಂತ್ಕೊಂಡು ವಿಡಿಯೋ ಮಾಡುವಂಥದ್ದು. ಇಲ್ಲೇ ನಾನು YouTube ಸೆಟಪ್ನ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ತುಂಬ ಕಡಿಮೆ ಜಾಗದಲ್ಲಿ ನಾನು YouTube setup ಮಾಡಿ ಇಟ್ಕೊಂಡಿದ್ದೀನಿ. ಸೊ ಒಂದೊಂದಾಗಿ ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತೀನಿ. ಒಂದು ಸ್ವಿಚ್ ಇದೆ, ಇದಕ್ಕೆ ನಾನು ರಿಂಗ್ ಲೈಟ್ನ ಅರೇಂಜ್ ಮಾಡಿದ್ದೀನಿ. ಇಲ್ಲಿ ನೋಡ್ತಾ ಇರ್ಬೋದು ರಿಂಗ್ ಲೈಟ್. ನಾನು ಲಾಸ್ಟ್ ವಿಡಿಯೋನ ಕುತ್ಕೊಂಡು ಮಾಡಿದ್ದೆ. ಸೊ ಸೊ ಅದಕ್ಕೋಸ್ಕರ ನಾನು ಹೈಟ್ನ ಅಡ್ಜಸ್ಟ್ ಮಾಡ್ಕೊಂಡಿದ್ದೀನಿ. ನಿಂತ್ಕೊಂಡು ಮಾಡಿದಾಗ ಹೈಟ್ನ ಜಾಸ್ತಿ ಮಾಡ್ಕೊಳ್ತೀನಿ. ಆ್ಯಂಡ್ ಇದು ಬಂದು ಟ್ರೈಪಾಡ್ ನೋಡ್ತಾ ಇದ್ದೀರಲ್ಲ, ಟ್ರೈಪಾಡ್. ನಾನು ಕೆಲವೊಮ್ಮೆ ಟ್ರೈಪಾಡಲ್ಲೂ ವೀಡಿಯೋ ಮಾಡ್ತೀನಿ, ಕೆಲವೊಮ್ಮೆ ರಿಂಗ್ ಲೈಟಲ್ಲೂ ವೀಡಿಯೋ ಮಾಡ್ತೀನಿ. ಸೊ ಅದಕ್ಕೆ ಎರಡು ಪಕ್ಕದಲ್ಲೇ ಇಟ್ಕೊಂಡಿರ್ತೀನಿ. ನಾನು ಯಾವ ರೀತಿ ವೀಡಿಯೋ ಮಾಡ್ತೀನೋ ಅದ್ರ ಹೈಟ್ ತಕ್ಕಂತೆ ನಾನು ಎರಡನ್ನೂ ಸೆಟ್ ಮಾಡ್ಕೊಳ್ತೀನಿ. ಸೊ ಈ ಎರಡು ಪಕ್ಕದಲ್ಲೇ ಇರುತ್ತೆ. ಸೊ ನೆಕ್ಸ್ಟ್ ಬಂದು ನಾನು ಕುತ್ಕೊಂಡು ವೀಡಿಯೋ ಮಾಡ್ತೀನಿ ಅನ್ನೋದಾದರೆ ಒಂದು ಚೇರ್ ಬೇಕಲ್ವಾ, ಸೊ ಅದಕ್ಕೆ ಈ ರೀತಿ ಚೇರ್ನ ಸೆಟಪ್ ಮಾಡಿ ಇಟ್ಕೊಂಡಿದ್ದೀನಿ. ಆ್ಯಂಡ್ ನೆಕ್ಸ್ಟ್ ಇಲ್ಲೇನಿದೆ ಅನ್ನೋದನ್ನು ತೋರಿಸ್ಕೊಡ್ತೀನಿ. ಸೊ ಇಲ್ಲಿ ಒಂದು ರಿಮೋಟ್ ಇದೆ. ಇದು ನನ್ನ ರಿಂಗ್ ಲೈಟ್ನ ಕಂಟ್ರೋಲ್ ಮಾಡೋದಕ್ಕೆ. ನೋಡಿ, ಕಲರ್ಗಳು ಚೇಂಜ್ ಮಾಡೋದು, ಜಸ್ಟ್ ಕಂಟ್ರೋಲ್ ಮಾಡೋದಕ್ಕೆ, ರಿಂಗ್ ಲೈಟ್ನ ಕಂಟ್ರೋಲ್ ಮಾಡೋದಕ್ಕೆ ನಾನು ಈ ರಿಮೋಟ್ನ ಯೂಸ್ ಮಾಡ್ತೀನಿ. ಇದು ರಿಂಗ್ ಲೈಟ್ ಜೊತೆನೇ ಫ್ರೀ ಬಂದಿರೋವಂಥದ್ದು. ಸೊ ಇದನ್ನು ಯೂಸ್ ಮಾಡ್ತೀನಿ. ನೆಕ್ಸ್ಟ್ ಇಲ್ಲಿ ಮೈಕ್ ಇದೆ. ಯಾವುದನ್ನು ತುಂಬ ಹೈ ಬಜೆಟಲ್ಲಿ ತೊಗೊಂಡಿಲ್ಲ. ಇದು ಆಲ್ಮೋಸ್ಟ್ ತ್ರೀ ಹಂಡ್ರೆಡ್ ಒಳಗಡೆನೆ ನಿಮಗೆ ಸಿಕ್ಬಿಡುತ್ತೆ. ಆಫ್ಲೈನು ಆನ್ಲೈನ್ ಎರಡರಲ್ಲೂ ಸಿಗುತ್ತೆ. ನೀವು ಬೇಕಾದ್ರೆ ಚೆಕ್ ಮಾಡಿ ಪರ್ಚೇಸ್ ಮಾಡ್ಬೋದು. ಈ ಮೈಕ್ನ ನಾನು ತುಂಬ ರೇರಾಗಿ ಯೂಸ್ ಮಾಡ್ತೀನಿ, ಬಟ್ ಯೂಸ್ ಮಾಡ್ತೀನಿ ತುಂಬ ರೇರ್ ಅಷ್ಟೇ. ಸೊ ಈ ಮೈಕ್ನ ಈ ಮೈಕು ಕೂಡ ಇಲ್ಲೇ ಇರುತ್ತೆ. ಆ್ಯಂಡ್ ನೆಕ್ಸ್ಟ್ ಪೆನ್, ಯಾಕಂತಂದರೆ ನಾನು ನನ್ನ ಕಂಟೆಂಟ್ನ ಜಸ್ಟ್ ನೋಟ್ ಮಾಡೋದ್ರಿಂದ ನಾನು ಪೆನ್ನು ಮತ್ತು ಡೈರಿನ ಇಟ್ಟಿದ್ದೀನಿ. ನೋಡಿ, ನಾನು ಎವ್ರಿ ಡೇ ಹಾಕೋ ವೀಡಿಯೋಗಳ ಕಂಟೆಂಟು ನಾನು ಫಸ್ಟು ನೋಟ್ ಮಾಡ್ಕೊಳ್ತೀನಿ. ಯಾವ ರೀತಿ ಹೇಳಬೇಕು, ಎಕ್ಸ್ಪ್ಲೇನ್ ಮಾಡಬೇಕು, ಯಾವ ರೀತಿ ಕಂಟೆಂಟು ಪ್ರತಿಯೊಂದನ್ನು ನಾನು ನೋಟ್ ಮಾಡಿಕೊಂಡು ಅದಾದಮೇಲೆ ನಾನು ನಾನು ವೀಡಿಯೋ ಮಾಡೋ ಅಂಥದ್ದು. ಸೊ ಈ ರೀತಿ ನೋಟ್ ಮಾಡೋದಕ್ಕೆ ಅಂತ ಹೇಳಿ ಒಂದು ಡೈರಿನ ಯೂಸ್ ಮಾಡ್ತಾಯಿದ್ದೀನಿ. ಆ್ಯಂಡ್ ಜೊತೆಗೆ ಒಂದು pen. And next one and last one Google AdSense pin. Yes, ನಾನು YouTube ಸ್ಟಾರ್ಟ್ ಮಾಡಾದಮೇಲೆ YouTube ಕಡೆಯಿಂದ ಬಂದಂಥ ಫಸ್ಟ್ ಫಸ್ಟ್ ಪೋಸ್ಟ್ ಇದು. ಸೊ ನಾನು ಇಲ್ಲೇ ಇಟ್ಟಿರ್ತೀನಿ, ಲೈಕ್ ಬೇಕಾಗತ್ತೆ ಅಂತ ಹೇಳಿ, ವಿಡಿಯೋ ಮಾಡೋದಕ್ಕೆ ಏನಕ್ಕಾದರೂ ಬೇಕಾಗುತ್ತೆ, ಬಟ್ ಮೆಮೊರಿ ಅಲ್ವಾ, ಯೂಟ್ಯೂಬಿಗೆ ಸಂಬಂಧಪಟ್ಟಿರೋದು ಅಂತ ಹೇಳಿ ನಾನು ಯಾವಾಗಲೂ ಇಲ್ಲೇ ಇಟ್ಟಿರ್ತೀನಿ. And diary, one pen and also mic and one remote. ಇದಿಷ್ಟೂ ನಾನು ಇಲ್ಲೇ ಇಟ್ಟಿರ್ತೀನಿ. ಇದು ಬಂದು ಯೂಟ್ಯೂಬ್ಗೆ ಅಂತ ಏನು ಹೇಳಿ ಪರ್ಚೇಸ್ ಮಾಡಿದ್ದಲ್ಲ, ಇದು ನನ್ನ ಡ್ರೆಸ್ಸಿಂಗ್ ಟೇಬಲ್ ಟೇಬಲ್ಲು ಯೂಸ್ ಆಗುತ್ತೆ ಅಂತ ಹೇಳಿ ನಾನು ಇಲ್ಲಿ ಇಟ್ಕೊಂಡಿದ್ದೀನಿ. ಈ ರಿಂಗ್ ಲೈಟ್ನ ನಾನು ಆಫ್ಲೈನಲ್ಲೇ ಪರ್ಚೇಸ್ ಮಾಡಿದ್ದು, ತುಂಬ ಕಡಿಮೆ ಅಮೌಂಟ್ಗೆ ಪರ್ಚೇಸ್ ಮಾಡಿದೆ, ತುಂಬ ಅಫೋರ್ಡಬಲ್ ಪ್ರೈಸಲ್ಲೇ ಸಿಕ್ತು. ಇದು ಯಾವುದಂಥ ಕಂಪನಿ ರಿಂಗ್ ಲೈಟ್ ಎಲ್ಲ. ಇವಾಗ YouTube ಸ್ಟಾರ್ಟ್ ಮಾಡಿರೋದ್ರಿಂದ ನಾನು ಜಾಸ್ತಿ ಹೈ ಬಜೆಟಲ್ಲಿ ತೊಗೊಳಕ್ಕೆ ಇಷ್ಟಪಡಲಿಲ್ಲ. ಸೊ ಅದಕ್ಕೋಸ್ಕರ ಅಂತ ಹೇಳಿ ಕಡಿಮೆ ಬಜೆಟಲ್ಲಿ ಇದನ್ನು ಪರ್ಚೇಸ್ ಮಾಡಿದ್ದೀನಿ. ನನಗಿದು ವರ್ತ್ ಅಂತಲೇ ಅನಿಸುತ್ತೆ ನಾನು ಕೊಟ್ಟಿರೋ ಅಮೌಂಟ್ಗೆ. ಆ್ಯಂಡ್ ಇದು ಮೊಬೈಲ್ ಹೋಲ್ಡರ್ ಕೂಡ ಅವರೇ ಕೊಟ್ಟಿರ್ತಾರೆ. ನಮಗೆ ಯಾವ ರೀತಿ ಬೇಕೋ ಆ್ಯಂಗಲ್ನ ಚೇಂಜ್ ಮಾಡ್ಕೋಬೋದು ಈಸಿಯಾಗಿ. ಟ್ರೈಪಾಡ್ ಕೂಡ ನಮಗೆ ಯಾವ ಲೆವೆಲ್ ಬೇಕೋ ಆ ಲೆವೆಲ್ಗೆ ಸೆಟ್ ಮಾಡ್ಕೋಬೋದು. ನಾನು ಲಾಸ್ಟ್ ವೀಡಿಯೋನ ಕೂತ್ಕೊಂಡು ಮಾಡಿರೋದ್ರಿಂದ ನಾನು ಈ ರೀತಿ ಹೈಟಲ್ಲಿ ಅಡ್ಜಸ್ಟ್ ಮಾಡ್ಕೊಂಡಿದ್ದೀನಿ. ಹೈಟ್ ಜಾಸ್ತಿ ಬೇಕಂದಾಗಲೂ ಮಾಡ್ಕೊತೀನಿ, ಕಡಿಮೆ ಬೇಕಾದಾಗಲೂ ಮಾಡ್ಕೊತೀನಿ. ಅದಾದಮೇಲೆ ನೆಕ್ಸ್ಟ್ ಬಂದು ಟ್ರೈಪಾಡ್. ಇದು ನಿಮಗೆ ಸವೆ ಏಯ್ಟ್ ಹಂಡ್ರೆಡ್ ರುಪೀಸಲ್ಲೆಲ್ಲ, ಅರೌಂಡ್ ಏಯ್ಟ್ ಹಂಡ್ರೆಡ್ ರುಪೀಸಲ್ಲೆಲ್ಲ ಸಿಕ್ಬಿಡುತ್ತೆ. ಇದು ತುಂಬ ಎಲ್ಪ್ ಆಗುತ್ತೆ ಅಂತ ಹೇಳ್ಬೋದು. Because mobile angle change ಮಾಡೋದಕ್ಕೆ, ಡೌನ್ ಅಪ್ಸ್ ರೊಟೇಟ್ ಮಾಡೋದಕ್ಕೆ ಪ್ರತಿಯೊಂದಕ್ಕೂ ಇದು ಹೆಲ್ಪ್ ಆಗುತ್ತೆ. ತುಂಬ ಕಡಿಮೆ ಬಜೆಟಲ್ಲೇ ಸಿಗುತ್ತೆ. ಹೈಟ್ ಕೂಡ ನಮಗೆ ಯಾವ ಹೈಟಲ್ಲಿ ಬೇಕೋ ಆ ಹೈಟಲ್ಲಿ ಅಡ್ಜಸ್ಟ್ ಮಾಡ್ಕೋಬೋದು. ತುಂಬ ವರ್ತ್ ಅಂತ ಅನ್ನಿಸ್ತು. ನಾನು ಮುಂಚೆ ವ್ಲಾಗಿಂಗ್ ಚಾನಲ್ ಮಾಡಿ ಮಾಡ್ತಿದ್ನಲ್ಲ, ಆವಾಗ ಇದನ್ನು ಪರ್ಚೇಸ್ ಮಾಡಿದ್ದು ವ್ಲಾಗ್ ಚಾನಲ್ಗೆ ಅಂತ ಹೇಳಿ. ಇವಾಗ ಮಾಡ್ತಿರೋ ಕಂಟೆಂಟ್ಗೆ ಇದು ಜಾಸ್ತಿ ಯೂಸ್ ಆಗೋದಿಲ್ಲ. ಔಟ್ಸೈಡ್ ಹೋದಾಗ ಮಾತ್ರ ಯೂಸ್ ಮಾಡ್ಕೊತೀನಿ. ಯಾವಾಗಲೂ ನಾನು ರಿಂಗ್ ಲೈಟಲ್ಲೇ ವೀಡಿಯೋ ಮಾಡುವಂಥದ್ದು, ಇಲ್ಲೇ ನನ್ನ ಮೊಬೈಲ್ನ ಹ್ಯಾಂಗ್ ಮಾಡುವಂಥದ್ದು. ಸೊ ಇಷ್ಟೇ ನನ್ನ YouTube setup. ಆ್ಯಂಡ್ ಇಲ್ಲೊಂದು ಚೇರ್ ಹಾಕ್ಕೊಂಡಿದ್ದೀನಿ ಕುತ್ಕೊಂಡು ಮಾಡೋಕ್ಕೆ ಅಂತ ಹೇಳಿ. ಆ್ಯಂಡ್ ಇನ್ನೊಂದು ಹೇಳಬೇಕು, ಇಲ್ಲಿ ಇನ್ನೊಂದು ಐಟಮ್ ಇದೆ, ತೋರಿಸ್ತೀನಿ ನೋಡಿ. ನಿಮ್ಗೆ ಏನಾದರೂ ಟ್ರೈಪೋಡ್ಗೆ ಜಾಸ್ತಿ ಇನ್ವೆಸ್ಟ್ ಮಾಡೋಕ್ಕೆ ಸ್ಟಾರ್ಟಿಂಗಲ್ಲಿ ಇಷ್ಟ ಇರೋದಿಲ್ಲ ಅಥವಾ ನಿಮ್ಮ ಹತ್ರ ಅಷ್ಟು ಅಮೌಂಟ್ ಇಲ್ಲ ಅನ್ನೋದಾದರೆ ನೀವು ಇದೊಂದನ್ನು ಪರ್ಚೇಸ್ ಮಾಡಿದ್ರೆ ಸಾಕು. ಟ್ರೈಪೋಡ್ ಅಷ್ಟೇ ಇದು ವರ್ಕ್ ಮಾಡುತ್ತೆ. ಇದನ್ನು ಹೇಗೆ ಯೂಸ್ ಮಾಡೋದು ಅಂತ ಮುಂದೆ ತಿಳಿಸ್ಕೊಡ್ತೀನಿ. ಜಸ್ಟ್ ಟೂ ನೈಂಟಿ ನೈನ್ ಒಳಗಡೆನೇ ಸಿಕ್ಬಿಡುತ್ತೆ, ತುಂಬ ಹೆಲ್ಪ್ ಆಗುತ್ತೆ. ಇದನ್ನು ನಾನು ಜಾಸ್ತಿ ಯೂಸ್ ಮಾಡೋದಿಲ್ಲ, ಅದಕ್ಕೆ ಸೈಡಲ್ಲಿ ಇಟ್ಬಿಟ್ಟಿರ್ತೀನಿ. ಕಂಪ್ಲೀಟಾಗಿ ಈ ರೀತಿ ಕಾಣುತ್ತೆ ನನ್ನ YouTube setup. ನಿಜ ಹೇಳಬೇಕಂದ್ರೆ ನಾನಿಲ್ಲಿ ಯಾವುದೇ ಆದಂಥ ಬ್ಯಾಕ್ಗ್ರೌಂಡನ್ನ ಹಾಕಿಲ್ಲ, ಅಂದರೆ ಬ್ಲ್ಯಾಕ್ ಸ್ಕ್ರೀನ್ ಹಾಕಿಲ್ಲ. Because ಈ ವಾಲು ತುಂಬ ಕ್ಲಿಯರ್ ಆಗಿದೆ, ನೋಡ್ತಾ ಇರ್ಬೋದು. ಬ್ಯಾಕ್ಗ್ರೌಂಡ್ ಏನು ಡಿಸ್ಟರ್ಬ್ ಮಾಡೋದಿಲ್ಲ ನಾನು ಅಲ್ಲಿ ನಿಂತ್ಕೊಂಡು ವೀಡಿಯೋ ಮಾಡೋದ್ರಿಂದ. ಸೊ ಅದಕ್ಕೋಸ್ಕರ ನಾನು ಯಾವುದೇ ಆದಂಥ ಬ್ಯಾಕ್ಗ್ರೌಂಡ್ setup ಮಾಡ್ಕೊಂಡಿಲ್ಲ. ಈ ವಾಲೇ ಕ್ಲಿಯರ್ ಆಗಿದೆ ಅಂತ ಹೇಳಿ ನಾನು ಇಲ್ಲಿ ಬ್ಲ್ಯಾಕ್ ಸ್ಕ್ರೀನ್ ಆಗಿರ್ಬೋದು, ಗ್ರೀನ್ ಸ್ಕ್ರೀನ್ ಆಗಿರ್ಬೋದು ಯೂಸ್ ಮಾಡ್ತಾ ಇಲ್ಲ. ಆ್ಯಂಡ್ ನೆಕ್ಸ್ಟ್ ನಾನು ಯಾವುದ್ರ ಮೂಲಕ ವೀಡಿಯೋ ಶೂಟ್ ಮಾಡ್ತೀನಿ ಅನ್ನೋದಾದರೆ, ನನ್ನ ಹತ್ರ ಯಾವುದೇ ರೀತಿ ಕ್ಯಾಮ್ರಾಗಳಿಲ್ಲ. ನಾನು ವೀಡಿಯೋ ಶೂಟ್ ಮಾಡೋದು ನನ್ನ ಪರ್ಸ್ನಲ್ ಮೊಬೈಲಿಂದ ಅಷ್ಟೇ. ಈ ಮೊಬೈಲ್ ಬಂದು OnePlus Nord C E two ಅನಿಸುತ್ತೆ. ಸೊ ಈ ಮೊಬೈಲಿಂದಾನೇ ನಾನು ವೀಡಿಯೋನ ಶೂಟ್ ಮಾಡೋವಂಥದ್ದು. ಆ್ಯಂಡ್ ಇದು ಬಿಟ್ಟು ನನ್ನ ಹತ್ರ ಬೇರೆ ಯಾವುದೂ ಮೊಬೈಲ್ ಇಲ್ಲ, ಇದು ಒಂದೇ ಮೊಬೈಲ್ ನನ್ನ ಹತ್ರ ಇರೋವಂಥದ್ದು. ಈ ಒಂದೇ ಮೊಬೈಲಲ್ಲಿ ನಾನು ವೀಡಿಯೋ ಶೂಟ್ ಮಾಡ್ತೀನಿ, ವೀಡಿಯೋ ಎಡಿಟ್ ಮಾಡ್ತೀನಿ, ವಾಯ್ಸ್ ಓವರ್ ಕೊಡ್ತೀನಿ ಆ್ಯಂಡ್ ಪೋಸ್ಟ್ ಕೂಡ ಮಾಡ್ತೀನಿ. ಈ ಒಂದೇ ಮೊಬೈಲಲ್ಲಿ ನಾನು ನನ್ನ ಎಲ್ಲ YouTube ಕೆಲಸಗಳನ್ನೂ ನಾನು ಮಾಡ್ಕೊತೀನಿ. ಸೊ ಕ್ಲಾರಿಟಿ ಕೂಡ ತುಂಬ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ನನ್ನ ಹತ್ರ ಯಾವುದೇ ರೀತಿ ಐಫೋನ್ ಇಲ್ಲ, ಐಫೋನ್ ತೊಗೊಳ್ಳೋಷ್ಟು budget ಕೂಡ ನನ್ನ ಹತ್ರ ಇಲ್ಲ. ಸೊ ಅದಕ್ಕೆ ಇರೋ ಫೋನಲ್ಲೇ ನಾನು ವೀಡಿಯೋನ ಮಾಡ್ತೀನಿ. And next one, video edit ಯಾವುದ್ರಲ್ಲಿ ಮಾಡ್ತೀನಿ ಅನ್ನೋದಾದರೆ ಇನ್ಶಾಟ್ ಆ್ಯಪಲ್ಲಿ ನಾನು ವೀಡಿಯೋ ಎಡಿಟ್ ಮಾಡ್ತೀನಿ. ಅದೊಂದು ಆ್ಯಪ್ ಬಿಟ್ಟು ನಾನು ಯಾವುದ್ರಲ್ಲೂ ವೀಡಿಯೋ ಎಡಿಟ್ ಮಾಡೋಲ್ಲ, because ಅದು ತುಂಬ ಕಂಫರ್ಟಬಲ್ ಆಗಿದೆ ನನಗೆ. ಸೊ ಅದಕ್ಕೋಸ್ಕರ ನಾನು ವೀಡಿಯೋ ಎಡಿಟ್ ಆಗಿರ್ಬೋದು, ತಮ್ಲೈನ್ ಎಡಿಟ್ ಆಗಿರ್ಬೋದು, ಎರಡೂ ನಾನು ಇನ್ಶಾಟ್ ಆ್ಯಪಲ್ಲೇ ಮಾಡ್ತೀನಿ. ಮುಂದಿನ ದಿನಗಳಲ್ಲಿ ಹೇಗೆ ಎಡಿಟ್ ಮಾಡೋದು ಅನ್ನೋದನ್ನು ಕೂಡ ತಿಳಿಸ್ಕೊಡ್ತೀನಿ. ಟ್ರೈಪಾಡು, ಈ ರಿಂಗ್ ಲೈಟು ಇದೆಲ್ಲ ನಿಮಗೆ ಹೈ budget ಆಯಿತು ಅನ್ನೋದಾದರೆ ನೀವು ಈ ರೀತಿ ಈ ರೀತಿ ಟ್ರೈಪಾಡ್ ಕೂಡ ತೊಗೊಳ್ಬೋದು. ಇದು ಮಾರ್ಕೆಟಲ್ಲಿ ಜಸ್ಟ್ ನಿಮಗೆ ಟೂ ನೈಂಟಿ ನೈನ್ ರುಪೀಸ್ಗೆಲ್ಲ ಸಿಕ್ಬಿಡುತ್ತೆ, ವರ್ತ್ ಇದೆ ಅಂತಲೇ ಹೇಳ್ಬೋದು. ಸೊ ನೋಡಿದ್ರಲ್ಲ, ಇಷ್ಟೇ ನನ್ನ YouTube setup. ಇದು ಬಿಟ್ಟು ನನ್ನ ಹತ್ರ ಬೇರೆ ಯಾವುದೇ ಆದಂಥ ಇಕ್ವಿಪ್ಮೆಂಟ್ ಆಗಲಿ, ಮೊಬೈಲ್ ಆಗಲಿ, ಕ್ಯಾಮ್ರಾ ಆಗಲಿ ಯಾವುದೂ ಇಲ್ಲ. ಇದಿಷ್ಟರಲ್ಲೇ ನಾನು ವೀಡಿಯೋ ಮಾಡ್ತಾಯಿದ್ದೀನಿ. ಇವಾಗ ಸ ನ್ಯೂ ಯೂಟ್ಯೂಬರ್ ಆಗಿರೋದ್ರಿಂದ ನಾನು ಇಷ್ಟನ್ನೇ ಯೂಸ್ ಮಾಡ್ತಾಯಿದ್ದೀನಿ. ಇಷ್ಟೇ ಸಾಕು YouTube ವೀಡಿಯೋಗಳು ಮಾಡೋದಕ್ಕೆ. ಇವಾಗಲೂ ಕೂಡ ಮುಂದೆನೂ ಮಾಡೋದಕ್ಕೂ ಇಷ್ಟೇ ಸಾಕು, ಜಾಸ್ತಿ ಏನು ಬೇಡ ಅನಿಸುತ್ತೆ. ಇಷ್ಟಕ್ಕೆಲ್ಲ ಸೇರಿ ನಾನು ಜಸ್ಟ್ ಟೂ ತೌಸಂಡಿಂದ ತ್ರೀ ತೌಸಂಡ್ ಅಷ್ಟೇ ನಾನು ಇನ್ವೆಸ್ಟ್ ಮಾಡಿರೋವಂಥದ್ದು. ರಿಂಗ್ ಲೈಟ್ ಕೂಡ ಲೋಕಲಲ್ಲೇ ಪರ್ಚೇಸ್ ಮಾಡಿದ್ದು. ಆ್ಯಂಡ್ ಇದು ಟ್ರೈಪಾಡ್ ಕೂಡ, ಈ ಟ್ರೈಪಾಡು ಜಸ್ಟ್ ಸೆವೆನ್ ಫಿಫ್ಟಿ ರುಪೀಸಲ್ಲಿ ನನಗೆ ಸಿಕ್ತು. And mic three hundred rupees. And ಇದು ತ್ರೀ ಹಂಡ್ರೆಡ್ ರುಪೀಸ್. ಇಷ್ಟೇ ನಾನು ಇನ್ವೆಸ್ಟ್ ಮಾಡಿರೋ ಅಂಥದ್ದು ಯೂಟ್ಯೂಬ್ಗೆ ಅಂತ ಹೇಳಿ. ಮುಂದೆ ನೋಡೋಣ, ಫ್ಯೂಚರಲ್ಲಿ YouTube ಕ್ಲಿಕ್ ಆಯಿತು ಅಂದರೆ ಮುಂದೆ ಏನಾದರೂ ಪರ್ಚೇಸ್ ಮಾಡೋಣ. ಸೊ ನೋಡಿದ್ರಲ್ಲ, ಇದಾಗಿತ್ತು ನನ್ನ ಇವತ್ತಿನ ವಿಡಿಯೋ. ಈ ವಿಡಿಯೋ ಹೇಗೆ ಅನಿಸ್ತು ಅಂತ ಹೇಳಿ ಕಮೆಂಟ್ ಮಾಡಿ ತಿಳಿಸಿ. ಮತ್ತೆ ಸಿಗ್ತೀನಿ ಇನ್ನೊಂದು ವಿಡಿಯೋ ಜೊತೆಗೆ. ಅಲ್ಲಿವರೆಗೂ ಟೇಕ್ ಕೇರ್.